ಕಥೆಗಳನ್ನ ಇಷ್ಟಪಡೋ ಎಲ್ಲರಿಗೂ ಕಥೆ ಅಂಗಡಿಗೆ ಸ್ವಾಗತ. ಮೋಹನ್ ಅವರು ನಿಖಿತಂಗೆ ಯಾಕೆ ಬೈದ್ರು, ಆಮೇಲೆ ಏನಾಯ್ತು ಅನ್ನೋದನ್ನ ಕಳೆದ ಸಂಚಿಕೆಯಲ್ಲಿ ನೋಡಿದೀರಲ್ವಾ? ಈಗ ಮುಂದೇನಾಗತ್ತೆ ಅಂತ ನೋಡೋಣ.
ಯಾವ ಜನ್ಮದಲ್ಲಿ ಯಾರಿಗೇನು ಅನ್ಯಾಯ ಮಾಡಿದ್ನೋ ಏನೋ, ಈಗ ಅನುಭವಿಸ್ಬೇಕು.
ಓ ಗೌರಿ, ಯಾಕಿಷ್ಟು ಬೇಜಾರಲ್ಲಿದ್ದೀರಾ? ನೀವಿನ್ನೂ ಅದೇ ಗುಂಗಲ್ಲಿದ್ದೀರಾ?
ಅಂದರೆ
ನಂಗೆಲ್ಲ ವಿಷಯ ಗೊತ್ತಾಗಿದೆ ಗೌರಿ. ರಂಗಮ್ಮ ಎಲ್ಲ ವಿಷಯ ಹೇಳ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊಂತಿದ್ಲು.
ರಂಗಮ್ಮ ಎಲ್ಲ ವಿಷಯನೂ ಹೇಳದ್ಲಾ? ಏನು ಹೇಳದ್ಲು?
ಈಗಿನ ಕಾಲ ತುಂಬಾ ಜನ ಮಕ್ಕಳು ಮನೇಲಿ ಅಪ್ಪ ಅಮ್ಮ ಹೇಳ್ದಿದ್ದನ್ನ ಕೇಳ್ಕೊಂಡಿರ್ತಾರೆ, ಹೊರಗೋದ್ರೆ ನವರಂಗಿ ಆಟ ಆಡ್ತಾರೆ. ಆದ್ರೆ ಆ ಮಗು ನಿಖಿತಾ ಮಾತ್ರ ಹಾಗಲ್ಲ, ತುಂಬಾ ಒಳ್ಳೆ ಹುಡುಗಿ. ಯಾರೋ ಏನೋ ಕಾಗದ ಬರ್ದ್ರು ಅಂತ ಅಪ್ಪ ಅಮ್ಮ ಅವಳು ತುಂಬಾನೇ ಬೈತಾ ಇದ್ದಾರೆ. ನಾನ್ ಹೇಳಿದ್ರೆ ತಪ್ಪಾಗತ್ತೆ, ಎಷ್ಟಂದ್ರೂ ನಾನು ಕೆಲ್ಸದವಳು, ನಾನು ಅವ್ರ ಎದುರು ನಿಂತು ಮಾತಾಡೋದು ತಪ್ಪಾಗತ್ತೆ, ನೀವಾದ್ರೂ ಒಂದ್ ಮಾತು ಹೇಳಿ. ಆ ಮಗುನ್ ನೋಡಿದ್ರೆ ಹೊಟ್ಟೆ ಉರಿಯತ್ತೆ, ತುಂಬಾ ಒಳ್ಳೆ ಮಗು ಅಂತೆಲ್ಲ ಹೇಳ್ಕೊಂಡು ಬೇಜಾರ್ ಮಾಡ್ಕೊಂಡಿದ್ಲು. ಇದನ್ ಕೇಳಿದ್ಮೇಲೆ ನನ್ ಮಗಳು ಅದೇ ಹೇಳ್ತಾಳೆ, ನಿಖಿತಾ ತುಂಬಾ ಒಳ್ಳೆ ಹುಡುಗಿ, ತಾನಾಯ್ತು ತನ್ ಓದಾಯ್ತು, ಇಷ್ಟು ಬಿಟ್ರೆ ಬೇರೆ ಪ್ರಪಂಚನೇ ನೋಡಿಲ್ಲ ಅವಳು, ನಮ್ ಜೊತೆಗೆ ಎಲ್ಲೂ ಬರದೇ ಇಲ್ಲ. ನಾನೇ ಎಷ್ಟೋ ಸಲ ಐಸ್ ಕ್ರೀಮ್ ತಿನ್ನಕ್ಕೆ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೀವಿ ಬಾರೆ ಅಂತ ಎಷ್ಟು ಒತ್ತಾಯ ಮಾಡಿದ್ರು ಬರಲ್ಲ ಅವಳು. ತಾನಾಯ್ತು ತನ್ನ ಪುಸ್ತಕ ಆಯ್ತು ಅಂತ ಇರ್ತಾಳೆ. ಅಂತವಳು ಹೀಗೆಲ್ಲ ಮಾಡಕ್ ಸಾಧ್ಯನೇ ಇಲ್ಲ, ಯಾರೋ ಬೇಕು ಅಂತ ಮಾಡಿದ್ದಾರೆ ಅಂತ ಹೇಳ್ತಿದ್ದಾಳೆ.
ಹೌದಾ ಸರೋಜಕ್ಕ, ನಿಮ್ಮೆಲ್ರಿಗೂ ನನ್ನ ಮಗಳ ಮೇಲೆ ಇಷ್ಟು ನಂಬಿಕೆ ಪ್ರೀತಿ ಇದೆಯಾ?
ಥೋ, ಎಂತ ಮಾತು ಅಂತ ಆಡ್ತೀರಾ ಗೌರಿ? ನಿಮ್ ಮಗಳು ತುಂಬಾ ಒಳ್ಳೆ ಹುಡುಗಿ, ಇಡೀ ಊರಿಗೂರೇ ಹೇಳತ್ತೆ, ನೀವು ಮಾತ್ರ ಅವರನ್ನ ನಂಬಲ್ಲ ಅಂದ್ರೆ ಥೋ, ತಪ್ಪು ಮಾಡ್ತಾ ಇದ್ದೀರಾ. ನೋಡಿ, ಇದಕ್ ಕಾರಣ ಯಾರು ಏನು ಅಂತ ನಾವೆಲ್ಲರೂ ಸೇರಿ ಕಂಡುಹಿಡಿಯೋಣ. ಆ ವ್ಯಕ್ತಿ ನನ್ ಕೈಗೆ ಸಿಗ್ಬೇಕಲ್ಲ, ಕುತ್ತಿಗೆ ತಿರುಪಿ ಇಡ್ತೀನಿ.
ಇಷ್ಟು ಭರವಸೆ ಕೊಟ್ರಲ್ಲ ಸರೋಜಕ್ಕ, ಸಾಕು, ತುಂಬಾನೇ ಖುಷಿ ಆಯಿತು.
ಬರೀ ಖುಷಿ ಪಟ್ರೆ ಸಾಲದು ಗೌರಿ, ಮಗಳಿಗೆ ಧೈರ್ಯ ಸಮಾಧಾನ ಹೇಳಿ. ನನ್ಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ, ಆದ್ರೆ ಮಗಳಿಗೆ ಧೈರ್ಯ ಹೇಳಿ ಆಯ್ತಾ, ಬೈಯಕ್ ಹೋಗ್ಬೇಡಿ.
ಅಬ್ಬಾ, ನನ್ನ ಮಗಳು ಎಲ್ಲರ ಹೃದಯದಲ್ಲಿ ಒಳ್ಳೆ ಸ್ಥಾನ ಪಡೆದಿದ್ದಾಳೆ. ಈ ತಾಯಿಗೆ ಇಷ್ಟು ಸಾಕು. ಓ ಗೌರಿ, ಮಾರ್ಕೆಟಿಗೆ ಹೋಗಿದ್ರಾ? ಹೌದು ಶಾಲಿನಿ ಅಕ್ಕ, ಮಾರ್ಕೆಟಿಗೆ ಹೋಗಿದ್ದೆ. ಮತ್ತೆ ನೀವು ಯಾವ ಕಡೆ ಹೊರಟ್ರಿ? ನಾನು ಹೀಗೆ ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೊರಟಿದ್ದೆ. ಸರೋಜಕ್ಕ ನಿಮ್ಮ ಹತ್ರ ಏನೋ ಮಾತಾಡ್ತಿದ್ರಲ್ಲ, ಅದನ್ನ ಅರ್ಧಂಬರ್ಧ ಕೇಳಿಸ್ಕೊಂಡೆ. ನನಗೂ ವಿಷಯ ಗೊತ್ತಾಗಿದೆ. ರಂಗಮ್ಮ ನನಗೂ ಹೇಳಿದ್ಲು, ಆದರೆ ರಂಗಮ್ಮಂಗೆ ಬುದ್ಧಿನೇ ಇಲ್ಲ. ಏನು ಹೇಳ್ತಿದ್ದೀರಾ ಶಾಲಿನಿ ಅಕ್ಕ? ನಿಮ್ಮ ನಿಖಿತಂಗೆ ಯಾರೋ ಏನೋ ಪತ್ರ ಬರಿತಾ ಇದ್ದಾರಂತೆ, ಮನೇಲಿ ತುಂಬ ಗಲಾಟೆ ಅಂತೆ. ರಂಗಮ್ಮ ಹೇಳಿದ್ಲು. ಆಗಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರು ಜೋರ್ ಜೋರ್ ಧ್ವನಿ ಕೇಳತ್ತೆ, ನಿಮ್ಮ ಮಗಳು ಅಳೋದು ಕೂಡ ಕೇಳತ್ತೆ. ಆದರೆ ರಂಗಮ್ಮ ಹೇಳೋದು ನಿಮ್ಮ ಮಗಳು ತುಂಬ ಒಳ್ಳೆಯವಳು, ಯಾರೋ ಬೇಕು ಅಂತ ಮಾಡಿದಾಳೆ ಅಂತ. ಅಯ್ಯೋಯ್ಯೋಯ್ಯೋ, ಅವಳಿಗೆ ಏನು ಸಿಟ್ಟಿದೆ ಗೊತ್ತಾ ರೀ? ಅದ್ಯಾರೋ ಪತ್ರ ಬರ್ದವನು ನನ್ನ ಕೈಗೆ ಸಿಗಬೇಕು, ಒಂದು ಕೈ ಕಾಲು ಮುರಿದೇ ಹಾಕ್ತೀನಿ ಅಂತಿದ್ದಾಳೆ. ನಿಮ್ಗೇನು ಅನ್ಸುತ್ತೆ ಶಾಲಿನಿ ಅಕ್ಕ? ಹಾಂ ಹೌದು ಹೌದು, ನಿಖಿತಾ ತುಂಬ ಒಳ್ಳೆ ಹುಡುಗಿ. ಶಾಲೆ ಬಿಟ್ಟರೆ ಅಲ್ಲ ಅಲ್ಲ ಕಾಲೇಜ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕಾಲೇಜು, ಇಷ್ಟೇ ಅವಳು. ಅಲ್ಲಿ ಇಲ್ಲಿ ಅಂತ ಒಬ್ಬಳೇ ಎಲ್ಲೂ ಓಡಾಡಲ್ಲ. ನನಗೂ ನಿಖಿತನ ಮೇಲೆ ಒಳ್ಳೆ ಅಭಿಪ್ರಾಯ ಇದೆಯಪ್ಪ, ಪಾಪ ಒಳ್ಳೆ ಮಗು. ಅವಳ ಮೇಲೆ ಈ ಥರದೊಂದು ಆಪಾದನೆಯಿಂದಾಗ ಮನ್ಸಿಗೆ ತುಂಬ ಬೇಜಾರಾಗತ್ತೆ. ನಾನು ಹೇಳೋದಾದರೆ ಗೌರಿ, ಅವಳಿಗೊಂದು ಮದುವೆ ಮಾಡಿಬಿಡಿ, ಎಲ್ಲ ಸರಿ ಹೋಗತ್ತೆ. ನೀವು ಹೂ ಅನ್ನಿ, ನಮ್ಮ ಅಣ್ಣನ ಮಗನೇ ಇದ್ದಾನೆ, ತುಂಬ ಒಳ್ಳೆ ಹುಡುಗ, ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆ, ನಿಮ್ಮ ಮಗಳು ಸುಖವಾಗಿರ್ತಾಳೆ. ಮದುವೆನಾ ಇಷ್ಟು ಚಿಕ್ಕ ಹುಡುಗಿಗ? ಹಾಂ, ಚಿಕ್ಕ ಹುಡುಗಿ ಅಂತ ಮನೆಯಲ್ಲೇ ಇಟ್ಕೊಳ್ಳಿ. ಇವತ್ತು ಪತ್ರ ಬರೆದಿದ್ದಾರೆ, ನಾಳೆ ಅಲ್ಲಿ ಇಲ್ಲಿ ಓಡಾಡ್ತಾರೆ, ಆಚೆ ನಾಡಿದ್ದು ಎಲ್ಲೋ ಹೋಗಿ ತಾಳಿ ಕಟ್ಕೊಂಡು ಬಂದರೆ ಆಮೇಲೆ ಏನು ಮಾಡ್ತೀರಾ? ಅಲ್ಲಲ್ಲ, ನಿಮ್ಮ ಮಗಳು ಅಂಥವಳಲ್ಲ, ಒಳ್ಳೆ ಹುಡುಗಿ, ನಮಗೆಲ್ಲ ಗೊತ್ತಿರೋದೇ ಅಲ್ವಾ? ಅದಕ್ಕೆ ಹೇಳ್ದೆ ಮನ್ಸು ಮಾಡಿ. ಹುಡುಗ ಮಾತ್ರ ಅಪ್ಪಟ ಅಪ್ರಂಜಿ. ಅವನು ನಿಮ್ಮ ನಿಖಿತ ನೋಡಿದಾನೆ, ಅವನಿಗೂ ತುಂಬ ಮನಸ್ಸಿದೆ. ನೀವು ಹೂ ಅಂದರೆ ಅಷ್ಟೇ ಸಾಕು ನೋಡಿ, ಮದುವೆ ಆಯಿತು ಅಂತಾನೆ ಲೆಕ್ಕ. ನಿಮ್ಮ ಮಗಳು ಸುಖವಾಗಿರ್ತಾಳೆ. ನನ್ನ ಮಗಳು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಹಿಡಿಬೇಕು ಅಂತೆಲ್ಲ ತುಂಬ ಏನೇನೋ ಆಸೆ ಇಟ್ಕೊಂಡಿದ್ದಾಳೆ. ಅದಕ್ಕೆಲ್ಲ ಕಲ್ಲು ಹಾಕಕ್ಕಾಗತ್ತಾ? ಅಯ್ಯೋ ಗೌರಿ, ಈ ಓದು ಉದ್ಯೋಗ ಎಲ್ಲ ಅಂದರೆ ಬಡವರಿಗೆ ಅವರಿಗೆ ಕೆಲಸ ಮಾಡಿ ಸಂಪಾದನೆ ಮಾಡಬೇಕು, ಜೀವನ ನಡೆಸಬೇಕು ಅಂತಿರತ್ತೆ. ಇನ್ನು ತುಂಬ ಶ್ರೀಮಂತರಿಗೆ ಅವರಿಗೆ ಒಂದು ಪ್ರತಿಷ್ಠೆ ಬೇಕು, ಅವರು ಓದೋದು ಈ ಕೆಲಸ ಎಲ್ಲ ಮಾಡ್ತಾರೆ. ನಮ್ಮಂಥ ಮಿಡ್ಲ್ ಕ್ಲಾಸಿಗೆ ಯಾಕ್ರಿ? ಇಷ್ಟಕ್ಕೂ ನಿಮ್ಮ ಮಗಳು ಓದಿದ್ಲು ಅಂದ್ಕೊಳ್ಳಿ, ಒಳ್ಳೆ ಕೆಲಸ ಸಿಕ್ತು ಅಂತನೂ ಅಂದ್ಕೊಳ್ಳೋಣ. ಆಮೇಲೆ ಮದುವೆ ಆಗಬೇಕಾ? ಮದುವೆ ಆದಮೇಲೆ ಮಕ್ಕಳು ಮಾಡ್ಕೊಳ್ಳೋದು ಬೇಡವಾ? ಮಕ್ಳನ್ನ ನೋಡ್ಕೊ, ಮನೆ ಕೆಲಸ ಮಾಡು, ಆಫೀಸಿಗೆ ಹೋಗು. ಯಾಕ್ರಿ ಸುಮ್ಮನೆ ನೂರೆಂಟು ತರಲೆ ತಾಪತ್ರಯಗಳು? ಈ ಹುಡುಗನ ಮದುವೆ ಆದರೆ ಆರಾಮಾಗಿ ಮನೇಲಿ ಇರ್ತಾಳೆ, ಯೋಚನೆ ಮಾಡಿ.
ನಮ್ಗೆಲ್ರಿಗೂ ಅವಳಿಗೆ ಪತ್ರ ಬಂದಿರೋದು ಎಲ್ಲ ಗೊತ್ತಿದೆ. ಇಷ್ಟು ಗೊತ್ತಿದ್ರೂ ನಾವು ಮನ್ಸು ಮಾಡ್ತಾ ಇದ್ದೀವಿ ಅಂದರೆ ನಿಮ್ಮ ಮಗಳು ಒಳ್ಳೆಯವಳು ಅಂತ. ನಿಮಗೂ ಒಳ್ಳೇದಾಗತ್ತೆ. ಒಂದ್ಸರಿ ಅವಳಿಗೆ ಮದುವೆ ಮಾಡಿಕೊಟ್ರೆ ಬೇರೆ ಯಾವ ಯೋಚನೆನೂ ಇರಲ್ಲ ನೋಡಿ. ಅಲ್ಲೇನವಳು ಓದಬೇಕು, ಕೆಲಸ ಮಾಡಬೇಕು ಅನ್ನೋದೇನೂ ಇಲ್ಲ. ಕೈಗೊಬ್ಬ ಕಾಲಿಗೊಬ್ಬ ಆಡಿದಾನೆ. ನಮ್ಮ ಹುಡುಗ ಅಷ್ಟೇನು ಓದ್ಕೊಂಡಿಲ್ಲ, ಆದರೆ ಆಸ್ತಿ ಪಾಸ್ತಿ ಚೆನ್ನಾಗಿದೆ ರೀ. ನಿಮ್ಮ ಮಗಳು ರಾಣಿ ಥರ ಇರ್ತಾಳೆ ನೋಡಿ. ಇನ್ನೊಂದೇನಂದ್ರೆ ನಮ್ಮ ಹುಡುಗಂಗೂ ನಿಮ್ಮ ಹುಡುಗಿ ಮೇಲೆ ತುಂಬ ಮನಸ್ಸಿದೆ. ನೋಡೋಣ ಶಾಲಿನಿ ಅಕ್ಕ, ಋಣಾನುಬಂಧ ಇದ್ರೆ ತಪ್ಸಕ್ಕೆ ನಾನು ಯಾರು ನೀವ್ಯಾರು ಅಲ್ವಾ? ಯಾವುದಕ್ಕೂ ಮನೆಯಲ್ಲಿ ನಮ್ಮ ಮನೆಯವ್ರ ಹತ್ರ ಕೇಳಿ ಹೇಳ್ತೀನಿ. ಆಯ್ತಾಯ್ತು ಗೌರಿ, ನಿಮ್ಮ ಮಾತು ಕೇಳಿ ನನಗೆ ತುಂಬ ಖುಷಿ ಆಯಿತು. ಸರಿ, ನಾನಿನ್ನು ಬರ್ತೀನಿ.
ಓಹೋ ಮೋಹನ್, ಇಲ್ಲೇ ಸಿಕ್ಕಿದ್ರಾ? ಒಳ್ಳೇದಾಯ್ತು, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ನನ್ನ ಹತ್ರ ಮಾತಾಡ್ಬೇಕಿತ್ತಾ? ಏನ್ ಮಾತಾಡ್ಬೇಕಿತ್ತು ಚಂದ್ರಣ್ಣ?
ಹಾ, ಅಂತ ದೊಡ್ಡ ವಿಷಯ ಏನಲ್ಲ. ಆ, ನಿಮ್ಮ ಮನೇಲಿ ನಡೀತಿರೋ ರಾದ್ಧಾಂತ ನಮ್ ಕಿವಿಗೂ ಬಿತ್ತು. ಆ, ನಮ್ಮ ಶಾಲಿನಿಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ.
ಏನ್ ಮಾಡೋದು ಹೇಳಿ, ಎಲ್ಲ ನಮ್ ಗ್ರಾಚಾರ. ಆ ಕಾಗ್ದ ಬರ್ದು ನನ್ನ ಕೈಗೆ ಸಿಗ್ಬೇಕಲ್ಲ.
ಆ ಬಗ್ಗೆ ಯೋಚನೆ ಬಿಡಿ ಮೋಹನ್, ಮುಂದೇನ್ ಮಾಡ್ಬೇಕು ಅನ್ನೋದ್ರ ಕಡೆ ಗಮನ ಹರಿಸಿ. ಹೆಣ್ಮಕ್ಳಿರುವಾಗ ಇದೆಲ್ಲ ಸಾಮಾನ್ಯ. ಆ, ನಿಮ್ ಮಗಳು ತುಂಬಾ ಒಳ್ಳೆಯವಳಪ್ಪ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ಹೇಳೋದಾದ್ರೆ ನಿಮ್ ಮಗಳಿಗೊಂದು ಮದ್ವೆ ಮಾಡಿ ಕಳಿಸ್ಬಿಡಿ. ನೀವು ಹೂ ಅನ್ನೋದಾದ್ರೆ ನಮ್ಮ ಶಾಲಿನಿ ಅಣ್ಣನ ಮಗನೇ ಇದ್ದಾನೆ, ಅವನು ನಿಮ್ಮ ಮಗಳನ್ನ ನೋಡಿದಾನಂತೆ, ಅವನಿಗೂ ಮನ್ಸಿದೆ. ಹೂ ಅನ್ನೋದಾದ್ರೆ ಮುಂದಿನ ಮಾತುಕತೆ ಆಡೋಣ. ಆಮೇಲೆ ನಿಮ್ಮ ಮಗಳು ಓದ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಅದೇನೇನೋ ಹೇಳ್ತಿದ್ದಾಳಂತಲ್ಲ. ಇಲ್ಲಿ ಆದ್ರೆ ನಿಮ್ಗೆ ಅದ್ರ ಅವಶ್ಯಕತೆನೇ ಇಲ್ಲ ನೋಡಿ. ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆ. ನಮ್ಮ ಶಾಲಿನಿ ಮನೆ ಕಡೆಯವರು, ತವ್ರ ಮನೆಯವರು ತುಂಬಾ ಶ್ರೀಮಂತರು. ಹಳ್ಳಿ ಮನೆ ಆದ್ರೂನು ಸಖತ್ತಾಗಿದ್ದಾರ್ರಿ. ನಂಗೂ ಎಷ್ಟೋ ಸಲ ಅಲ್ಲೇ ಮನೆ ಅಳಿಯಾಗಿ ಇದ್ದು ಬಿಡೋಣ ಅಂತ ಅನ್ಸುತ್ತೆ. ಅಲ್ಲಿಗೆ ಹೋದ್ರೆ ಇಲ್ಲಿಗೆ ಬರಕ್ ಮನ್ಸೇ ಆಗಲ್ಲ ಗೊತ್ತಾ. ಕಣ್ ತುಂಬಾ ಹಸಿರು ತೋಟ, ಕೈ ತುಂಬಾ ದುಡ್ಡು ಬರುತ್ತೆ. ಹಾ, ಸ್ವಲ್ಪ ದುಡಿಬೇಕಾಗತ್ತೆ, ಅದ್ ಬಿಟ್ರೆ ನೆಮ್ಮದಿರಿ. ಈ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರಿವ್ರ ಕೈ ಕಾಲು ಹಿಡಿಬೇಕು, ಬಾಸ್ ಹತ್ರ ಬೈಸ್ಕೋಬೇಕು, ಅಯ್ಯೋ ಅಯ್ಯೋ ಅದ್ಯಾವ ತರ್ಲೆ ತಾಪತ್ರಯನೂ ಇಲ್ಲ ನೋಡಿ. ನಿಮ್ ಮಗಳು ಅಲ್ಲಿ ಏನಾದ್ರು ಸೊಸೆಯಾಗಿ ಹೋದ್ರೆ ಸುಖವಾಗಿರ್ತಾಳ್ ನೋಡಿ.
ಅಲ್ಲ ಚಂದ್ರಣ್ಣ, ಇಷ್ಟು ಚಿಕ್ಕ ಹುಡುಗಿಗೆ ಮದುವೆ ಮಾಡೋದು ಅಂದರೆ?
ಅದೇನೋ ಹೇಳ್ತಾರಲ್ಲ, ಎಣ್ಣೆ ಬಂದಾಗ ಕಣ್ ಮುಚ್ಕೊಂಡ್ರು ಅಂತ, ಹಾಗಾಗತ್ತೆ ನೋಡಿ. ನಿಮ್ ಮಗಳಿಗೆ ಈ ತರ ಲೆಟ್ರ್ ಮೇಲೆ ಲೆಟ್ರ್ ಬರ್ತಿರೋ ವಿಷಯ ಊರ್ ತುಂಬಾ ಆಗ್ಲೇ ಹಬ್ಬಿ ಬಿಟ್ಟಿದೆ. ಮುಂದೆ ಮುಂದೇನಾದ್ರೂ ಸಂಬಂಧ ಕೇಳ್ಕೊಂಡ್ ಬಂದ್ರೆ ಯಾರಾದ್ರೂ ಒಬ್ರು ಬಾಯ್ ಬಿಟ್ರೆ ಆಮೇಲೆ ಆಮೇಲೆ ನಿಮ್ಗೆ ತಾನೇ ತೊಂದ್ರೆ. ಈಗ್ಲೇ ನಿಮ್ ಮಗಳಿಗೆ ಮದ್ವೆ ಮಾಡ್ಬಿಟ್ರೆ ಈ ವಿಷಯ ಇಲ್ಲಿಗೆ ಮುಚ್ಚೋಗತ್ತೆ. ಇನ್ನು ನಿಖಿತ ಎಂತ ಒಳ್ಳೆ ಮಗು ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಯಾರು ಏನೇ ಹೇಳಿದ್ರು ನಾನ್ ನನ್ನ ಹೆಂಡತಿ ದಬಾಯಿಸಿ ಮಾತಾಡ್ತೀವಿ, ಅವ್ರ ಬಾಯಿ ಮುಚ್ಚಿಸ್ತೀವಿ. ಇನ್ನ ಹುಡ್ಗ ಇದಾನಲ್ಲ, ತುಂಬಾ ಒಳ್ಳೆ ಹುಡ್ಗ, ಅವನ್ ಇಂಥದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಲ್ಲ. ಮನ್ಸ್ ಮಾಡಿ.
ಆ, ನೋಡೋಣ ಚಂದ್ರಣ್ಣ, ಮನೆಗೆ ಹೋಗಿ ಮನೆಯವ್ರ ಹತ್ರ ಮಾತಾಡಿ ವಿಷಯ ಏನು ಅಂತ ಹೇಳ್ತೀನಿ. ಆದರೆ ಗ್ಯಾರಂಟಿ ಕೊಡಲ್ಲ.
ಗ್ಯಾರಂಟಿ ಕೊಡಕ್ಕಾಗಲ್ಲ ಅಂತ ಹೇಳ್ಬೇಡಿ ಮೋಹನ್, ಮನ್ಸ್ ಮಾಡಿ. ನಿಮ್ ಹುಡ್ಗಿ ಸುಖವಾಗಿರ್ತಾಳೆ. ಈ ವಿಷಯ ನಾಲ್ಕು ಜನ ಗೊತ್ತಾದ್ರೆ, ಅದೇ ಲೆಟ್ರ್ ಬಂದಿರೋ ವಿಷಯ, ಆಮೇಲೆ ನೋಡಿ ನಿಮ್ ಮಗಳು ಮನೆಯಲ್ಲೇ ಇರ್ಬೇಕಾಗತ್ತೆ. ಯೋಚನೆ ಮಾಡಿ. ಸರಿ, ನಾನಿನ್ ಬರ್ತೀನಿ.
ಮೋಹನ್ ಮತ್ತೆ ಗೌರಿ ಅವರು ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕತೆ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಗೊತ್ತಲ್ವಾ, ಹೆಬ್ಬೆರಳೆತ್ತಿ ಲೈಕ್ ಒತ್ತಿ ನಿಮ್ಮ ಬಂಧು ಬಳಗದವ್ರ ಜೊತೆ ಶೇರ್ ಮಾಡಿಕೊಂಡು ಅವರನ್ನು ಕಥೆ ಅಂಗಡಿಗೆ ಕರ್ಕೊಂಡು ಬನ್ನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.